ಈ ದಿನ ನಮ್ಮ ದ್ವಾರಕಾನಗರ ಗ್ರಾಮದಲ್ಲಿ ತಾಯಿ ಅಣ್ಣಮ್ಮ ದೇವಿಯ ಆಗಮನ ಈ ದಿನ ಅಂದರೆ ಎಲ್ಲರೂ ಉತ್ಸಾಹದಿಂದ ತಾಯಿ ಅಣ್ಣಮ್ಮನನ್ನು ಬರಿಮಾಡಿಕೊಳ್ಳಲು ಎಲ್ಲ ಉತ್ಸಾಹದಿಂದ ಈಗ ಹೊರಟಿದ್ದಾರೆ. ಇವತ್ತಿನ ದಿನ 3, 3:30ಗೆ ಅಣ್ಣಮ್ಮ ತಾಯಿ ಇವತ್ತಿನ ದಿನ ಬಂದು ಇದು ಪ್ರತಿಷ್ಠಾಪನೆಯಾಗಿ ನಾಳೆ ಆರತಿ ಅಣ್ಣಮ್ಮನಿಗೆ, ನಾಡಿದ್ದು ಮೆರವಣಿಗೆ ಮೂಲಕ ತಾಯಿ ನಿರ್ಗಮನ. ಅದರಲ್ಲಿ ಇಲ್ಲಿರೋ ದ್ವಾರಕಾನಗರ ನಿವಾಸಿಗಳು ಎಲ್ಲರೂ ತುಂಬ ಹೃದಯದಿಂದ ಅಣ್ಣಮ್ಮನನ್ನು ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ತಾಯಿಯ ಈ ದಿನ ನಮ್ಮ ಗ್ರಾಮಕ್ಕೆ ಬರುತ್ತಿರುವುದು ತುಂಬ ಎಲ್ಲರಿಗೂ ಹೆಮ್ಮೆಯ ವಿಷಯ. ಇಲ್ಲಿ ದ್ವಾರಕಾನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ತಾಯಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಕರುಣಿಸಲಿ. ಆ ತಾಯಿ ಎಲ್ಲರನ್ನು ಎಲ್ಲರನ್ನು ಚೆನ್ನಾಗಿ ಕಾಪಾಡಲಿ. ಆ ತಾಯಿಯಲ್ಲಿ ಮತ್ತೊಮ್ಮೆ ನಾವು ಆ ತಾಯಿಯಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇವೆ. ಇವತ್ತಿನ ದಿನ ತಾಯಿ ಬಂದು ಪ್ರತಿಷ್ಠಾಪನೆ ಆದಮೇಲೆ ಈ ರಂಗಾಲಯ ಸ್ಪರ್ಧೆ ಹಾಗೂ ಮಹಿಳೆಯರು ಆದರ್ಶ ದಂಪತಿಗಳ ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮಗಳು ಸದಾ ಇವತ್ತಿನಿಂದ 3 ದಿನ ಕಾಲ ಇದ್ದೇ ಇರುತ್ತದೆ. ಇಲ್ಲಿನ ನಿವಾಸಿಗಳು ಎಲ್ಲರೂ ಉತ್ಸಾಹದಿಂದ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಂಜಣ್ಣವರ ಅಧ್ಯಕ್ಷತೆಯಲ್ಲೇ 7ನೇ ವರ್ಷದ ಈ ಅಣ್ಣಮ್ಮ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಪ್ರತಿಯೊಬ್ಬರು ದ್ವಾರಕಾ ನಗರದಿಂದ ಆಗಲಿ, ಅಕ್ಕಪಕ್ಕ ಸುತ್ತಮುತ್ತಲಿನ ಜನಗಳಾಗಲಿ ಅತಿ ಉತ್ಸಾಹದಿಂದ ಇದ್ದಾರೆ ತಾಯಿನ ಬರಮಾಡ್ಕೊಳ್ಳೋದಕ್ಕೆ. ಪ್ರತಿ ವರ್ಷವೂ ಯಾವ ರೀತಿ ಮಾಡ್ತಾ ಇದ್ದೀವಿ ಅದೇ ರೀತಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದೀವಿ. ಇದು ಮೇಯ್ನ್ ನಮಗೆ ಬಂದ್ಬಿಟ್ಟು ನಮ್ಮ ನಾಯಕ ಮಂಜಣ್ಣನವರ ನಾಯಕತ್ವದಲ್ಲಿ ಅಧ್ಯಕ್ಷತೆಯಲ್ಲೇ ಈ ಕಾರ್ಯಕ್ರಮ ನಡೆಯೋದು. ಪ್ರತಿಯೊಬ್ಬರು ಸಹಕರಿಸ್ತಾರೆ, ನಿವಾಸಿಗಳು, ಅಕ್ಕಪಕ್ಕದ ನಿವಾಸಿಗಳನ್ನು ಸಹಕರಿಸ್ತಾರೆ. ಈ ಒಂದು ಕಾರ್ಯಕ್ರಮನ 3 ದಿವಸ ಹಮ್ಮಿಕೊಂಡಿದ್ದೀವಿ. ಇವತ್ತು ದ್ವಾರಕಾ ನಗರದ ನಿವಾಸಿಗಳಿಂದನೇ ಮನೋರಂಜನಾ ಕಾರ್ಯಕ್ರಮ ಇದೆ. ನಾಳೆನೂ ಮಕ್ಕಳು ಮತ್ತು ಮಹಿಳೆಯರಿಂದ ಮನೋರಂಜನಾ ಕಾರ್ಯಕ್ರಮಗಳಿದೆ. ಆಗ ಸೋಮವಾರ ಬಂದ್ಬಿಟ್ಟು ನಾವು ತಾಯಿನ ವಿಸರ್ಜನೆ, ದೇವಸ್ಥಾನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ. ಇಷ್ಟು ಈ ದಿನದ ಈ 3 ದಿನಗಳ ಕಾರ್ಯಕ್ರಮ. ಎಲ್ಲ ನಮ್ಮ ಜನಪ್ರಿಯ ಶಾಸಕರಾದ ನಮ್ಮ ಮುನ್ರಾಜಣ್ಣನವರು ಬರ್ತಿದ್ದಾರೆ. ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಮರಿಸ್ವಾಮಿಗೌಡರು ಬರ್ತಿದ್ದಾರೆ, ಮಾಜಿ ಅಧ್ಯಕ್ಷರು ಬರ್ತಿದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಸಹ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಸದಸ್ಯರುಗಳು ಎಲ್ಲರೂ ಬರ್ತಿದ್ದಾರೆ. ಎಲ್ರಿಗೂ ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರು ಹಾಗೆ ನಮ್ಮ ಪುರಸಭೆ ಅಧಿಕಾರಿಗಳಿರ್ಬೋದು, ಹಾಗೂ ಠಾಣಾಧಿಕಾರಿಗಳಿರ್ಬೋದು, ಬೆಸ್ಕಾಂ ಅಧಿಕಾರಿಗಳಿರ್ಬೋದು, ಹಾಗೂ ಸಿಬ್ಬಂದಿ ವರ್ಗದವ್ರು ಎಲ್ಲರೂ ಸಹಕಾರ ಕೊಟ್ಟು ಅವರು ಎಲ್ಲರೂ ಇನ್ವೈಟ್ ಮಾಡಿದ್ದೀವಿ. ಮತ್ತೊಂದು ಇನ್ನೊಂದು ವಿಶೇಷ ಏನಂದರೆ ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ನರ್ಸ್ಗಳಾಗಲಿ, ಟೀಚರ್ಗಳಿಗಾಗಲಿ, ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯಾದ ಹೆಡ್ ಕಾನ್ಸ್ಟೇಬಲ್ಗಳಿಗೆ ಮತ್ತು ನಮ್ಮ ಈ ಬೀದಿ ಸ್ವೀಪರ್ಸ್ಗಳು ಏನಿದ್ದಾರೆ ಪೌರ ಕಾರ್ಮಿಕರಿಗೆ, ಅವ್ರಿಗೆಲ್ಲ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಆ ಸನ್ಮಾನ ಸಮಾರಂಭವನ್ನು ನಮ್ಮ ಮಂಜಣ್ಣವರೇ ನೆರವೇರಿಸ್ಕೊಡ್ತಾರೆ. ಅದೊಂದು ವಿಶೇಷ ಕಾರ್ಯಕ್ರಮ, ಅವ್ರಿಗೂ ಒಂದು ಪ್ರೋತ್ಸಾಹ ಸಿಗಲಿ ಅಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಸೇರಿ 9ರಿಂದ ಅಮ್ಮನ ಕರೆಸ್ಕೊತಾ ಇದ್ದೀವಿ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಅಷ್ಟೇ, ಧನ್ಯವಾದಗಳು.
ಎಲ್ಲರೂ ಬರ್ತಾರೆ, ತಾಯಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾವು ಭಗವಂತನ ಕೇಳ್ಕೊಂಡು ಎಲ್ಲರನ್ನೂ ಆ ತಾಯಿ ಕಾಪಾಡಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೇನೆ.
ನಾಳೆ 11 ಗಂಟೆ, ನಾಳೆ ಬಂದ್ಬಿಟ್ಟು ಬೆಳಿಗ್ಗೆ 10:30ಗೆ ಚಲನಚಿತ್ರದ ಖ್ಯಾತ ಕಲಾನಟರಾದ ಕೀರ್ತಿರಾಜ್ ಅವರು ಹಾಗೂ ಅವರ ಧರ್ಮ ಪುತ್ರರಾದಂಥ ಚಾಕ್ಲೇಟ್ ಹೀರೋ ಹಾಗೂ ಬಿಗ್ ಬಾಸ್ ಖ್ಯಾತಿ 11ರ ಸ್ಪರ್ಧಿಯಾದಂಥ ಧರ್ಮ ಕೀರ್ತಿರಾಜ್ ಅವರು ಬರ್ತಿದ್ದಾರೆ. ಅವ್ರಿಗೂ ನಾವು ಇನ್ವೈಟ್ ಮಾಡಿದ್ದೀವಿ.